ಓ ಅಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿವ್ನಿ. ಹ್ಞೂ, ಏನು ಯಾರ ಕೈಲಿ ಹೇಳೋ ಕಳಿಸ್ಲಿಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಿ. ಹಾಂ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ಎಲ್ಲಿಗೆ ಹೋದ್ರು ನಿಮ್ಮ ಯಜಮಾನ್ರು, ನಿಮ್ಮ ಮಗ? ವಾಲ್ ತಕೋಗಾರ ಕಣವ. ಹ್ಞೂ, ಅದೇನು ಹೇಳಿ ನೋಡಿ, ಗಾಬರಿ ಆಗಂಥ ವಿಷಯ ಏನಲ್ಲ. ನಿಮ್ಮ ಹುಡುಗಿ ಕಾಲ್ಗುಣ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಯಾಕವ? ಹ್ಞೂ ಕಣವ, ನನ್ನ ಮಗಳು ಅದು ಯಾವ ಗಳಿಗೆ ಹುಟ್ಟಿದ್ಲು, ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮಿ ಬರಂಗ್ ಬಂದ್ಲು ಕಣವ. ನಿನ್ನ ಮಾತು ನೀವು ನೂರಕ್ಕೆ ನೂರು ಸತ್ಯ. ಹೌದಮ್ಮ, ನಾವು ನಿಜನೇ ಹೇಳೋದು. ನಿಜಕ್ಕೂ ಇವನಿಗೆ ನಮ್ಮ ಆಕಾಶ್ಗೆ ಫಾರಿನ್ನಲ್ಲಿ ಕೆಲಸ ಸಿಕ್ಕಿದೆ. ಆ ಫಾರಿಂಗಲ್ಲ? ಹೌದು, ಅವ್ರ ಫ್ಯಾಕ್ಟ್ರಿ ಕಡೆಯಿಂದ ಕಳಿಸ್ತಾ ಇದ್ದಾರೆ. ಮುಂದಿನ ವಾರನೇ ಕಳಿಸ್ತಾ ಇದ್ದಾರಮ್ಮ. ಅಷ್ಟೊತ್ತು ಮದುವೆ ಸಡನ್ಲಿ ಆಗಲೇಬೇಕು. ಹಂಗಲ್ಲ ಕಣವ, ಇನ್ನುವೇ ಏನೇನು ನಾವೇ ದುಡ್ಡು ಕಾಸು ರೆಡಿ ಮಾಡ್ಕೋಬೇಕು. ನೀವು ಬೇರೆ ಆ ಪಾಟಿ ವರದಕ್ಷಿಣೆ ಕೇಳ್ತಾ ಇದ್ದೀರಿ, ಚಿನ್ನ ಒಡವೆ ಅದು ಇದು ಅಂತ. ನೋಡಿ ಈಗ ನಿಮ್ಮ ಅದೃಷ್ಟ ಎಷ್ಟು ಚೆನ್ನಾಗಿದೆ. ಸದ್ಯ ಹೋದವರ ಮಾತಾಗಿರೋ ಸರಿ ಆಯ್ತು, ಇಲ್ಲಾಂತಿದ್ರೆ ಇವಾಗ ಏನಾದರೂ ಆಗಿದ್ರೆ ಇನ್ನೂ ಮುಂದಕ್ಕೆ ಹೋಗ್ತಿತ್ತು. ಏನು ನಾವೇನು ಕೇಳಬಾರ್ದು ಕೇಳಿದೀವ? ಒಂದು ಬೈಕ್ ಕೇಳಿದ್ದೀವಿ, ಒಂದು ನೂರು ಗ್ರಾಮ್ ಚಿನ್ನ ಕೇಳಿದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನು ಕೊಡ್ತಾ ಇದ್ದೀರಾ ನೀವು? ಹಾಂ, ನೀವು ಇಷ್ಟಪಟ್ಟಂಗೆ ಹುಡುಗನಿಗೆ ಬಟ್ಟೆ, ವಾಚು ಅದು ಇದು ಅಷ್ಟೇ, ಉಗ್ರ ಉಂಗುರ ಅದು ಇದು ಅಂತ ಕೇಳ್ತಾ ಇದೀವಿ. ಅಷ್ಟು ಬಿಟ್ಟರೆ ಇನ್ನೇನಾದರೂ ಕೇಳ್ತಾ ಇದೀವಾ? ಅದು ಸರಿನೇವ. ಅದೇ ನಮ್ಮ ಇನ್ನೂ ಒಂದು ತಿಂಗಳದ ಅಂದ್ಬಿಟ್ಟು ನಮ್ಮ ಇದ ತಳ ಜೋಡ್ಸ್ಕೊತಿದ್ದ ಅಕ್ಕೆ ಕಣವ, ಇನ್ನೇನು ಇಲ್ಲ. ಸರಿ ಬಿಡಿ, ಹಾಗಾದ್ರೆ ಕ್ಯಾನ್ಸಲ್ ಮಾಡಿಬಿಡೋಣ ಅಲ್ವಾ ಆಕಾಶ್?
ನೀವೀಗ ಹೇಳ್ತಿರೋ ಹಾಗೆ.
ಅಯ್ಯೋ ಅಲ್ಲ ಕಣಪ್ಪ, ಅದೇ ಕ್ಯಾನ್ಸಲ್ ಮಾಡಿರಿ. ಅಲ್ಲ ಏನು ಮಾಡೋದು, ಇನ್ನೊಂದು ವಾರದಲ್ಲಿ ಹೋಗಬೇಕು. ನೀವು ಬೇರೆ ಈ ಥರ ಪರದಾಡ್ತಾ ಇದ್ದೀರಾ, ಅಷ್ಟೊತ್ತಿಗೆಲ್ಲ ಒಡವೆ ವಸ್ತ್ರ ಎಲ್ಲ ಮಾಡಿಸ್ಬೇಕಲ್ವಾ, ಪಾಪ ನಿಮಗೂ ತೊಂದರೆ ಆಗುತ್ತೆ. ಬಿಡಿಯಮ್ಮ, ಬೇರೆ ಕಡೆ ಎಲ್ಲಾದ್ರೂ ನೋಡ್ಕೊಳ್ಳಿ, ನಾವು ಬೇರೆ ಕಡೆ ನೋಡ್ಕೊಳ್ತೀವಿ. ಅಯ್ಯೋ ಹಂಗೇನಿಲ್ಲಕ್ಕ, ಸುಮ್ಕಿರವ, ಹಂಗೇನಿಲ್ಲ ಕತೆ. ಮಾಡ್ತಾನೆ ನನ್ನ ಮಗ, ಬತ್ತಾನೆ ಬಂದ್ಮೇಲೆ ಹೇಳಿ ಹಿಂಗೆ ಪಾರಿಂಗಲ್ಲಿ ಹಿಂಗೆ ಕೆಲಸ ಸಿಕ್ಕದೆ ಅಂತ. ಓ ಹಂಗೆ ಈಗ ಮದುವೆ ಆದಮೇಲೆ ಪಾರಿಂಗೆ ಕರ್ಕೊ ಹೋದಿರೋ? ಹೌದೌದು, ಫಾರಿಂಗೆ ಹೋಗ್ತಾ ಇದೀವಿ. ಆ ನೀವ್ಯಾಕ ಹೋದಿ? ಅದ ನಮ್ಮ ಯಜಮಾನರು ಇವರ ಇದರಲ್ಲೇ ಮಾಡ್ತಾ ಇರೋದು, ಏನಪ್ಪ ಫ್ಯಾಕ್ಟ್ರಿಲಿ, ಅದಕ್ಕೇನೆ ನಾವು ಹೋಗ್ತೀವಿ. ಓ ನಿಮ್ಮ ಯಜಮಾನರು ಹೋದಾರ, ಜೊತೆ ಹೋಗ್ತಿದ್ದೀರಿ. ಅಯ್ಯೋ ಹೆಂಗ ಬಿಡವ, ಅನುಕೂಲ ಆಯ್ತದೆ. ನನ್ನ ಮಗಳುವೇ ಬಂದರೆ ನೀವು ಅವರು ಬೇಕಾದ್ರೆ ಮಾತಾಡ್ಕೊಂಡು ಕತೆಡ್ಕೊಂಡು ಇದ್ರೆ ಅವ್ರ ಕೆಲಸ ಮುಗಿಸ್ಕೊಂಡ್ ಬರಗಂಟ ಒಬ್ರಿಗೊಬ್ರು ಒತ್ತಾಸೆಗಿರ್ಬೋದು, ಸುಮ್ಕಿರೋ. ಹೌದಮ್ಮ, ಅದಕ್ಕೋಸ್ಕರನೇ ಬಂದಿದ್ದು. ಇವಾಗ ಸಡನ್ಲಿ ಒಂದು ವಾರದಲ್ಲೆಲ್ಲ ಮದುವೆ ಮಾಡ್ಕೊಡ್ಬೇಕಾಗುತ್ತೆ. ಇವಾಗ ಇವತ್ತೇ ವಾರ ಭಾನುವಾರ ಅಲ್ವಾ, ನೆಕ್ಸ್ಟು ಸೋಮವಾರ ಹೊರಡಬೇಕು, ಅಷ್ಟರಲ್ಲೆಲ್ಲ ಮದುವೆ ಆಗಲೇಬೇಕು. ಸರಿ ಸರಿ ಆಯಿತು, ಬರ್ಲಿ ನನ್ನ ಮಗ ಬರ್ತಾನೆ. ನೀನೇನೋ ಊಟಕ್ಕೆ ಬರೀತಿಲ್ಲ, ಬರ್ತಾನೆ ತಡ್ರಿ. ಇವಾಗ ಬಂದ್ರೆ ಚೆನ್ನಾಗಿದ್ದೀರಾ? ಹಾಂ, ನಾವು ಚೆನ್ನಾಗಿದ್ದೀವಿ, ನೀನು ಹೇಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ಕಾಪಿ ಕಾಯಿಸ್ಕೊಡವು. ಏನು ಬೇಡಪ್ಪ, ಎಲ್ಲ ಮುಗಿಸ್ಕೊಂಡೆ ಬಂದಿದ್ದೀವಿ, ಇವಾಗ ಏನು ಬೇಡಿ. ಇವಾಗ ಅರ್ಜೆಂಟ್ ಅವ್ರನ್ನ ಬಂದ್ಬಿಟ್ರೆ ಸರಿಯಾಗುತ್ತೆ. ಹಾಂ ಬರ್ತಾನೆ ಬರ್ತಾನೆ, ನೀನೇನೋ ಬರವತ್ತಾಯ್ತು.
ಓ, ಎಷ್ಟೊತ್ತಲ್ಲಿ ಬಂದ್ರಿ?
ಅಣ್ಣ ಇವಾಗ ಬಂದ ಬನ್ನಿ.
ವಾ, ಕಾಪಿ ಕೊಟ್ರಾ?
ಇಲ್ಲ ಕಲ ಮಗ, ಬೇಡ ಅಂತಾರೆ, ಏನು ಬೇಡ ಅಂತವ್ರೆ. ಅಣ್ಣ ಏನು ಬೇಡ, ಬನ್ನಿ ಇಲ್ಲಿ ಸ್ವಲ್ಪ ಕುತ್ಕೊಂಡು ಮಾತಾಡಿ ಸ್ವಲ್ಪ ಹೊತ್ತು, ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು.
ಹ್ಞೂ ಸರಿ ಬರ್ತೀನಿ. ಪುಟಿ ಹೋಗೋಳಿಕೆ. ಹ್ಞೂ ಹೇಳಿ, ಏನು ಸಮಾಚಾರ?
ನಿಜವಾಗ್ಲೂ ನಿಮ್ಮ ಹುಡುಗಿ ತುಂಬ ಅದೃಷ್ಟವಂತೆ. ಇವಾಗ ಇಮಿಡಿಯೇಟ್ ಆಗಿ ಅವನು ಫಾರಿನಲ್ಲಿ ಕೆಲಸ ಸಿಕ್ಕಿದೆ.
ಓ, ಫಾರಿಂಗೆಲ್ಲ ಕೆಲಸ ಸಿಕ್ಕೋಯ್ತಾ? ಹೆಂಗ ಬಿಡಿ, ಹೆಂಗ ಒಳ್ಳೇದಲ್ಲಿ.
ಹೌದು, ಏನು ಒಳ್ಳೇದೋ ಏನೋ, ಏನು ಮಾಡೋದು ಇವಾಗ ನೆಕ್ಸ್ಟ್ ವಾರದಲ್ಲೇ ಹೋಗಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸೋಮವಾರ ಹೊರಡಬೇಕು ಇಲ್ಲಿಂದ, ಫ್ಲೈಟ್ ಎಲ್ಲ ಬುಕ್ ಆಗಿದೆ.
ಓ, ಹಂಗಾರೆ ಹೆಂಗೆ ಮಾಡೋದು ಮದುವೆಗೆ?
ಅಷ್ಟರಲ್ಲಿ ಎಲ್ಲರೂ ಸಿಂಪಲಾಗಿ ಒಂದು ದೇವಸ್ಥಾನದಲ್ಲಿ ಏನಾದರೂ ಮದುವೆ ಮಾಡಿಕೊಟ್ಬಿಟ್ರೆ ಆಗುತ್ತೆ ಅಂತ.
ಹೌದಾ? ಅಯ್ಯೋ, ನಿಮಗೆ ಗೊತ್ತಲ್ಲ ನಮ್ಮ ಪರದಾಟ.
ಇನ್ನೂ ಮದುವೆಗೆ ದುಡ್ಡು ಒಂದು ಸಖೆ ಆಗಿಲ್ಲ, ನಾವು ಭಾಳ ಹಿಂಸೆ ಆಗೋಗದೆ.
ಅಯ್ಯೋ ಸರಿ, ಹಾಗಾದರೆ ನೋಡಿ, ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡಿ. ನಿಮಗೂ ನಿಮ್ಮ ಹುಡುಗಿಗೂ ಎಲ್ಲಾದರೂ ಹುಡುಗ ಇದ್ದೇ ಇರುತ್ತೆ, ನಮ್ಮ ಹುಡುಗನಿಗೂ ಎಲ್ಲರೂ ಹುಡುಗಿ ಇದ್ದೇ ಇರುತ್ತೆ. ದಯವಿಟ್ಟು ನೀವು ಏನು ಬೇಜಾರು ಮಾಡ್ಕೋಬೇಡಿ. ಎಲ್ಲಾದರೂ ಫಾರಿಂಗಲ್ಲಿ ಯಾವ್ದಾದ್ರು ಒಂದು ಕೆಂಚು ಹುಡುಗಿನ ನಾನೇ ಮದುವೆ ಮಾಡ್ತೀನಿ ಆಕಾಶ್ಗೆ, ಸರಿನಾ? ಅಯ್ಯೋ ಇದಕ್ಕವ ಸುಮ್ಕಿರವ, ಅದಕ್ಕವ ಬಂದಿಯೇ ನಾ ಮಾಡಕ್ಕಿಲ್ಲ ಅಂತ ಅಂದ್ವಾ?
ಅಲ್ಲಕನವ ಒಂದು ವಾರಕ್ಕೆ ಇದ್ದಕ್ಕಿದ್ದಂಗೆ ದುಡ್ಡೆಲ್ಲ ಒಂದು ಸಕ್ಕದ ಇದಕ್ಕೆ ಹಿಂಗೆ ಹೆಂಗಂತ ಇದ್ದು ಮಾಡೋಕ್ಕಾಯ್ಕಿಲ್ವ ಅಂದರೆ ಹೆಂಗೆ ಮಾಡೋಕ್ಕಾಗದು?
ಈಗ ಸರಿ ಆಯ್ತು ಕಲ ನಿಂದೊಳೆ ಮಾತು, ಇಷ್ಟೊಂದು ಚೆನ್ನಾಗಿತ್ತಿತ್ತಿಲ್ಲ, ಈಗ ಸರಿ ಆಯ್ತು ಮಾತ್ರ.
ಅದಕ್ಕೆ ಹಂಗಂತೀಯ ನೀನು? ಇನ್ನೇನು ಮಾಡಿಯ ಈಗ? ಏನು ಮಾಡಿ? ಸರಿ ಬಿಡು.
ಅಯ್ಯೋ ಆಯ್ತಮ್ಮ. ಅಮ್ಮ ನೋಡಿ, ನಾನು ಫೋನ್ ನಂಬರ್ ಕೊಡ್ತೀನಿ ನಮ್ಮ ಮನೆ ಲ್ಯಾಂಡ್ಲೈನ್ದು. ದಯವಿಟ್ಟು ನೀವು ಅದೇನು ತೀರ್ಮಾನ ಮಾಡ್ಕೊಳ್ತೀರೋ ತೀರ್ಮಾನ ಆದಮೇಲೆ ನಮಗೆ ಫೋನ್ ಮಾಡಿ ತಿಳಿಸಿ. ನಮಗೆ ಕುತ್ಕೊಳ್ಳೋಕ್ಕಾಗಲ್ಲ, ನಮಗೆ ತುಂಬ ಬ್ಯುಸಿ ಇದ್ದೀವಿ ನಾವು. ಇವಾಗ ನೆಕ್ಸ್ಟ್ ವೀಕ್ಗೆ ಫಾರಿನ್ಗೆ ಹೊರ್ತಾ ಇದ್ದೀವಿ ಅಲ್ವಾ, ಅದರಿಂದ ನಮಗೆ ತುಂಬ ವರ್ಕ್ ಇದೆ, ತುಂಬ ಪರ್ಚೇಸಿಂಗ್ ಮಾಡಬೇಕು, ಅದು ಇದು ಅಂತ ತುಂಬ ಇದೆ. ಅದಕ್ಕೋಸ್ಕರನೇ ನಾವು ಹೋಗ್ತೀವಿ ಇವಾಗ. ನೋಡಿ, ನಿಮ್ಗೆ ಏನಾದರೆ ದುಡ್ಡು ಒಂದಿತ್ತು ಅದು ಇದು ಅಂದರೆ ದಯವಿಟ್ಟು ನೀವು ಮದುವೆ ಮಾಡ್ತೀರಾ ಇಲ್ವಾ ಅನ್ನೋದನ್ನಾದ್ರೂ ದಯವಿಟ್ಟು ನಮಗೆ ತಿಳಿಸಿ. ನಮ್ಮ ಟೆಲಿಫೋನ್ ನಂಬರ್ ಕೊಡ್ತೀನಿ, ತಗೊಳ್ಳಿ. ಮಾಡ್ತೀವಿ ಕಣವ, ಅದೆಷ್ಟೇ ಸಮಸ್ಯೆ ಆದರೂ ನಾವು ಮಾಡೇ ಮಾಡ್ತೀನಿ ನಾನು, ಸರಿಯಾ? ನೀವು ಬೇರೆ ಕಡೆ ನೋಡೋಕೆ ಹೋಗೋದು ಬಿಡೋಕೆ ಹೋಗೋದು ಅವೆಲ್ಲ ಬೇಡ. ನೋಡಿ ಅಮ್ಮ, ನಿಮ್ಮ ಮಗಳಲ್ಲ ಅಂದರು ಯಾರನ್ನೇ ಆದ್ರೂ ಈ ವಾರದಲ್ಲಿ ಮದುವೆ ಮಾಡ್ಕೊಂಡೇ ಮಾಡ್ಕೊಳ್ತೀವಿ ನಾವು. ಒಂದು ಎರಡು ಮೂರು ಕಡೆ ಎಲ್ಲ ತುಂಬ ಆಫರ್ಸ್ ಬರ್ತಾ ಇದೆ. ನಾವೇನೋ ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅಂದ್ಬಿಟ್ಟು ನಾವು ಒಪ್ಕೊಂಡಿದ್ದು. ನೀವೇ ಮನ್ಸು ಕೊಡಲ್ಲ ಅಂದ್ರೆ ನಾವೇನಮ್ಮ ಮಾಡೋಕ್ಕಾಗುತ್ತೆ? ಅದೃಷ್ಟ ಬೇಕಲ್ವಾ ಫಾರಿಂಗೆಲ್ಲ ಹೋಗೋಕ್ಕೆ? ಇಲ್ಲ ನಿಮ್ಮ ಹುಡುಗಿಗೆ ಅದೃಷ್ಟ ಇಲ್ಲ ಅನಿಸುತ್ತೆ. ಅದೇ ಕವಂಗಂದಿಯೇ ನನ್ನ ಮಗಗೆ ಅದೃಷ್ಟ ಗೊತ್ತೇನೆ ಕಣವೇ. ನೋಡೋ ಕಾಲ್ಗುಂಡಿಂದ ಹೆಂಗೆ ಅವ್ರ ಕೆಲಸ ಸಿಕ್ಕಿರೋದು.
ಸರಿ ಅಕ್ಕ ಆಯಿತು, ನಿಮ್ಮ ನಂಬರ್ ಕೊಡಿ ಇಲ್ಲಿ. ಕೊಟ್ಬಿಟ್ಟು ನಾನು ಮಾಡ್ತೀನಿ, ಆಮೇಲೆ ನಾವು ತೀರ್ಮಾನ ಮಾಡ್ಕೊಂಡು ಮಾಡ್ತೀವಿ.
ಹಾಂ ಸರಿ ಆಯಿತು. Triple eight triple eight triple eight.
ಹ್ಞೂ ಸರಿ ಆಯಿತು, ಬರ್ಕೊಂಡಿನಿ ಬಿಡಕ್ಕ. ಅಲ್ಲಕನವ ಇದ್ದಕ್ಕಿದ್ದಂಗೆ ಒಂದು ವಾರದಲ್ಲಿ ಹೆಂಗವ ಮಾಡೋಕ್ಕಾಗದು ತಿರ್ಗಿ ಹೇಳ್ತೀಯಲ್ಲ ನೀನು.
ದೊಳೆ ಸರಿ ಆಯ್ತು, ಕತ್ಬಿಡು ನಿನ್ ದೊಳೆಯ. ನೋಡ್ಲಾ, ಅದೇನು ಮಾಡಿ ಎಂತ ಮಾಡಿ ಅದು ನಂಗೆ ಗೊತ್ತಿಲ್ಲ. ನೋಡು, ಅವಳು ಅದೃಷ್ಟ ಚೆನ್ನಾಗದೆ, ಫಾರಿಂಗ್ ಹೋಯ್ತಾ ಕುಂತಾಳೆ ನಮ್ಮೂರಿಂದ. ಯಾರ್ಲ ಫಾರಿಂಗ್ ಹೋಗೋ ಗಂಡು ಮದುವೆ ಮಾಡಿದರು ಹೆಂಗೋ ಸದ್ಯಕ್ಕೆ ಅವ್ನು ಮಾಡಿದ್ರೆ ನನ್ನ ಮಗಳಾರೆ ನೆಮ್ಮದಿಯಾಗಿರ್ತಾಳೆ. ಸುಮ್ಮನೆ ನೀನು ಹಿಂದೆ ಮುಂದೆ ನೋಡ್ಬೇಡ, ಏನಾರು ಮಾಡು, ಮಾಡ್ಬಿಟ್ಟು ಮದುವೆ ಮಾಡ್ಕೊಳ್ಸಪ್ಪ. ಏನಾರು ಮಾ ಏನು ಮಾಡಿ ಎಂತ ಮಾಡಿ ಅದು ನಂಗೆ ಗೊತ್ತಿಲ್ಲ. ಬೇಕಾದ್ರೆ ಒಂದು ಅಕ್ರ ಜಮೀನೇ ಹೋಗ್ಲಿ.
ಆಯ್ತು, ಅದು ಯಾರು ಮಾರ್ಬಿಟ್ಟು ಮಾಡೋಕೆ ಹೋಗಿ. ಒಂದು ವಾರದಲ್ಲಿ ನೀನು ಹೊಲ ಮಾರ್ಬಿಟ್ಟು ರಿಜಿಸ್ಟರ್ ಆಗ್ಬಿಟ್ಟು ದುಡ್ಡು ಇಸ್ಕೊಬಿಟ್ಟು ಮದುವೆ ಮಾಡೋಕ್ಕೆ ಒಳ್ಳೆ ದಡ್ಡಿ ಹೆಂಗೆ ಆಡ್ತೀಯಲ್ಲ. ನೂರು ಗ್ರಾಮ್ ಚಿನ್ನಕ್ಕೆ ಒಪ್ಕೊಂಡೆ ಅವ್ರ ಜೊತೆ ವಾರ ಜುಮ್ಕಿ ಗಿಲಿ ಜುಮ್ಕಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿಲ್ಲ, ಹೇಳಕ್ಕ ಇದ್ದಿಲ್ಲ. ಓ ನೀನು ಎಂತ ಗೊತ್ತಾ ನೀನು? ನೀನು ಮಗನ ಉದಾರ ಮಾಡಕ್ಕೆ ಕೊಟ್ಟಿಲ್ಲ ನೀನು.
ಒಳ್ಳೆ ಸರಿ ಆಯ್ತು ಕಲ ನಿಂದೊಳೆ ತೀಟೆ ಜಗಳ ಅಲ್ಲ, ಫಾರಿಂಗಲ್ಲಿ ಕೆಲಸ ಸಿಗ್ತದೆ ಅಂತ ಕಂಡಿದ್ರೆ.
ಮಾತಿದ್ರು ಸಾಕು, ಒಂದು ಎಕರೆ ಮಾರ್ತೀನಿ ಒಂದು ಎಕರೆ ಮಾರ್ತೀನಿ ಅಂತೀಯ. ಇರೋರ್ಗೇನು ಕೊಟ್ಟಿಯ ಕಣೆ, ಅದು ಎಷ್ಟು ಎಕರೆ ಸಂಪಾದನೆ ಮಾಡಿ ಮಡಗಿದ್ಯಾ ಕಣೆ.
ಹ್ಞೂ ಹೋಯ್ತೀನಿ, ಎಲ್ಲರೂ ಕೊಳ್ಳೆ ಹೊಡಿತೀನಿ ಸಂಪಾದನೆ ಮಾಡ್ಕೊಡಕ್ ನಿನಗೆ. ಯಾವ ಥರ ಮಾತಾಡಿಯ ನೀನು? ಮಾತಾಡೋದು ಕಲ್ತಿದ್ದೀಕಲ್ಲ ನೀನು ಸುಮಾರು, ಪರವಾಗಿಲ್ಲ.
ಮತ್ತೆ ಇನ್ನೇನು ನಿನ್ನಂಗೆ ಮಾತಾಡಿದ್ರೆ ಮತ್ತೆ ಮಾತಾಡಿದ್ರೆ ಸಾಕು, ಒಂದು ಎಕರೆ ಮಾರು ಒಂದು ಎಕರೆ ಮಾರು ಮಾರುತ್ತ ತಗೊಂಡು ಈಗ ಒಂದು ವಾರದಲ್ಲಿ ಯಾರೋ ಒದಗಿಸ್ಕೊಟ್ಟರು
ಯಾಕೆ ನೀನು ಎರ್ತೇವೆ ಇಲ್ವ ಒಡವೆಗಳು? ಅವು ಏನೋ ಜೋಡಿಸ್ಬಿಟ್ಟು ಅವಳಿಗೋಸಿ ಮಾಡಿಸಿದ್ರೆ ಎಲ್ಲ ಸೇರಿಸಿ ನೂರು ಗ್ರಾಮ್ ಆಯ್ತವೆ, ಜಜ್ಜಿ ಸಾಕ್ಬಿಟ್ಟು ಮಾಡಿಸ್ಲ, ಏನೋ ಒಂದು ದಿವ್ಸಕ್ಕೆ ಮಾಡ್ತಾರೆ.
ಮಾಡ್ತಾರೆ ನಿನಗೆ. ಅಲ್ಲ ಸರಿ, ನೀನು ನೀನು ಚೆನ್ನಾಗಿಲ್ಲ ನಾನು ಇರ್ತೀವಿ ಯಾಕೆ ಕೊಟ್ಟೋಳು, ನಾವೇನು ನಾವೇ ಮಾಡಿಸ್ಕೊಟ್ಟಿದ್ದಾವೆ? ಒಂದು ಜೊತೆ ಒಂದು ಮೂಗು ಬಟ್ಟು ತಗೊಟ್ಟಿಲ್ಲ ನಾವು. ಅವಳು ಅಡವೆಗಳು ನಾವೇನು ಕೇಳಂಗಿದ್ದದು?
ಹಂಗಲ್ಲ ಕಲ, ಇನ್ಯಾರಿಗೂ ಹೋಯ್ತಿದ್ದು ಆಸ್ತಿ ಬದುಕೆರವ ನೀವು ತಿಂದರೆ ನನ್ನ ಮಗಳು ಬತ್ತಿದ್ದ ಪಾಲ್ ಕೇಳಕ್ಕೆ. ಇದೊಳೆ ಸರಿ ಆಯ್ತಪ್ಪ. ನೀನು ಬಾಮೈದ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಮಡಿಕೊಂಡು ಅವನೆಲ್ಲ ದುಡ್ಡ ಇಸ್ಕೊ, ಕೊಡಕ್ಕಾಯ್ತದೆ.
ಹ್ಞೂ ಅವ್ರ ಮನೆ ಕಟ್ಟೋದು ಬಿಟ್ಬಿಟ್ಟು ನಾನು ಕೊಟ್ಬಿಡ್ತಾರೆ ನಿನಗೆ.
ಅಲ್ಲಕಲ್ಲ ಮಗ, ಮನೇಲಿ ಬಸ್ರಿ ಮಾಡಿಕೊಂಡು ಮನೆ ಉಂಟು ಸಾಕದವ್ರು, ಅದು ಹೆಂಗೆ ಉಂಟು ಸುಟ್ಟಾರ ಅವರು. ಇನ್ನು ಒಂದು ವರ್ಷ ಎರಡು ವರ್ಷ ಆಯ್ತದವ್ರು ಮನೆ ಕಟ್ಟೋದಕ್ಕನ, ಅಷ್ಟು ಕೊಡಕ್ಕಾಯ್ತದ ವಾಪಸ್ಸು ಇಸ್ಕೋ ನೋಡ ಆಡ್ವೆ ನೀನು. ಅಷ್ಟು ಸಮಯಕ್ಕೆ ಆಗ್ದೋದ್ಮೇಲೆ ಅವ್ರು ಯಾಕ್ಲೆ ನಂಟ್ರು ಅಂತ.
ನಾವೇನು ಕೊಟ್ಟು ಮಡಗಿದವ, ಅವ್ರ ಸಹಾಯಕ್ಕೆ ನಾವು ಆಗಿರ್ತಾನೆ ಇವತ್ತು ಕೇಳೋಕ್ಕಾಗೋದು. ಏನು ಅವ್ರು ಕಂಡ್ರೆ ಆಯ್ತಿತ್ತಿಲ್ಲ, ಅವ್ರ ಮಕ್ಕಳು ಮಾತನಾಡ್ತಿದ್ರು. ಈಗ ನೋಡು ದುಡ್ಡುಗೋಸ್ಕರ ಹೆಂಗಂತೀಯ ಅಂತ ನಾನು ಇರ್ತೀರ್ತ ಕೀರಾಗ್ಬಿಟ್ಟಿಲ್ಲ ನೀನು. ಹೋಗು ಹೋಗು ಅಂದೆ, ಕರ್ಕೊಂಡು ಹೋದ್ರು ಆನಿಲ್ಲ ಹೂವನಿಲ್ಲ ನೀನು ಯಾಕೆ ಕರ್ಕೊಂಡು ಹೋದಿ ಅನ್ನಿಲ್ಲ.
ಅಂದಿದ್ದಿಲ್ಲ ನಾನು, ನೀನೇ ಅಂತಿದ್ದಕ್ಕತ್ ಮಾಡ ಬಂಗವ ಹುಸಿಯ ನ್ಯಾಯವಾಗ ಬುದ್ಧಿ ಕಲೀಲ. ಏನು ನೀವೇ ಸರಿ ಎಲ್ಲ ದೂರಕ್ಕೆ, ನಮಗೆ ನಾವೇ ಸರಿ ದೂರ್ಸ್ಕೊಳಕ್ಕೆ.
ಅವ ಈಗ ಈಗ ಆದದ ಆಗೋ ಕೆಲ್ಸ ಬಾ.
ನೋಡ್ಲಾ ಅದೇನು ಮಾಡಿ ಏನೋ ನೀನು ಇನ್ನೊಂದು ವಾರದೊತ್ತಿಗೆ ದುಡ್ಡ ಜೋಡಿಸ್ಬಿಟ್ಟು ನೀನು ಮದುವೆ ಮಾಡಿದ್ರೆ ಸರಿ ನೀನು, ಇಲ್ವಾ ನಾನು ಹಣ ನೋಡ್ಬೇಕಾಯ್ತದೆ, ಹುಷಾರು ನೀನು ತಿಳ್ಕೊಬಿಡು. ನಾ ಎಂತ ಇವಳು ನಿಜಕ್ಕೂ ಸತ್ತಳ ಅಂತ ಅನ್ಕೊಬೇಡ. ನಾನು ನನ್ನ ಮಾನೋದ್ರು ಅಷ್ಟೇ ಏನಾದ್ರು ಅಷ್ಟೇ, ನನಗೆ ಜೀವಕ್ಕಿಂತ ಮಾನನೇ ಮುಖ್ಯ ನನಗೆ, ತಿಳ್ಕೊಬಿಡು. ಈಗ ಊರವ್ರಿಗೆಲ್ಲ ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಈಗ ಕಿತ್ತಾಕಿದ್ರೆ ಹೊಸಿ ಆಡ್ಕೊಂಡಾರ ಜನಗಳು. ಓ ಸರಿ ಕಲ, ನೀನುವೇ ಬಿರ್ಬಿರ್ನೆ ಒಂದ್ಗಿಸ್ಬಿಟ್ಟು ದುಡ್ಡ ಮತ್ತು ಮದುವೆ ಮಾಡೋದ್ ಕಲಿ ನೀನು, ಜಾಸ್ತಿ ಮಾತಾಡ ನೀನು.
ಓ ಸರಿ ಬಿಡು, ಎಲ್ಲಿ ಎಲ್ಲರೂ ಕೊಳ್ಳೆ ಹೊಡಿತೀನಿ ತಾಡ್ ನಿನಗೆ ಹೆಂಗೆ ಹೇಳ್ತಿದ್ದೀನಿ ನೋಡು.
ಏನಾರು ಮಾಡು, ನನ್ಗೆ ಗೊತ್ತಿಲ್ಲ ಅದು. ನಿನ್ ಮದುವೆ ಮಾಡಿ ಮಾಡಕ್ಕೆ ನನ್ನ ಮಗಳನ್ನ.
ಮಾಡಕ್ಕಿಲ್ಲ ಅಂತ ಯಾರಾದ್ರೂ ಹೋಗವ ಮಾಡ್ತೀನಿ, ಅದೆಷ್ಟೇ ಕಷ್ಟ ಆದ್ರೂ ಸಿಕ್ಕಿಲ್ಲ ನಾನು ಮದುವೆ ಮಾಡೇ ಮಾಡ್ತೀನಿ, ನಿನ್ನ ಮಗಳಕತ್ ಹೋಗು. ಯಾ ಹೇಳೋದನ್ನ ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳೋರು ಅಂತ ಕಣವ, ಸುಮ್ಮನೆ ಆಡೋದಲ್ಲ ನೀನು. ಅಲ್ಲ ಕಣವ, ಬುದ್ಧಿಲ್ವೋ ನಿನಗೆ ಒಂಚೂರು ಬುದ್ಧಿಲ್ವೋ ಹೇಳಿಗ? ಯಾವ ಥರ ಆಡ್ತೀಯ ನೋಡು, ಯಾವ ಥರ ಬುದ್ಧಿ ಕಲ್ತಿದೀಯ ಅಂತ. ಅಲ್ಲ ಅವತ್ತು ಬಂದ್ಬಿಟ್ಟು ಅವತ್ತು ಒಂಥರ ಮಾತಾಡ್ತಾರೆ, ಇವತ್ತು ನೋಡ್ರೆ ಬಂದು ಇದ್ದಕ್ಕಿದ್ದಂಗೆ ಏನೊಂದು ವಾರಕ್ಕೆ ಪಾರಿಂಗ್ ಹೋಗ್ಬೇಕು ಬಿರ್ನು ಮದುವೆ ಮಾಡಿ ಅಂದರೆ ಏನು ಗಿಡದಲ್ಲಿ ಬೆಳೆದಿದ್ದ ದುಡ್ಡ ಕಿತ್ಕೊಬಂದು ಕಿತ್ಕೊಬಂದು ಮಾಡೋಕ್ಕೆ
ಏ ಗಿಡದಲ್ಲಾರೆ ಕುಯ್ಕಬ, ಮರದಲ್ಲಾರೆ ಕುಯ್ಕಬ, ಅದಕ್ಕೂ ನನಗೂ ಏನು ಸಂಬಂಧ? ನಿನ್ಗೆ ಹೇಳ್ದಷ್ಟು ಕೇಳು ಅಷ್ಟೇ, ಜಾಸ್ತಿ ಮಾತಾಡ.
ಮಾತಾಡೋರು ಕೂತ್ಕೋಬವ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು, ಹೋಗವ. ಈಗ ಏನಾರು ಯಾರಿ ನಿನ್ನ ಮಗಳು ಮದುವೆ ಮಾಡ್ಬೇಕಲ್ವವ, ನಾನು ಮಾಡೋ ಜವಾಬ್ದಾರಿ ನಂದು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ಹೋಗಿ ನೀನು.
ಅಷ್ಟು ಮಾಡು. ಆಮೇಲೆ ವರದಕ್ಷಿಣೆ ದುಡ್ಡಲ್ಲಿ ವರದಕ್ಷಿಣೆ, ಆಮೇಲಿಂದ ಅವರೇನು ಮದುವೆಯ ಜೋರಾಗಿ ಮಾಡ್ಕೊಡಿ ಅಂತೆಲ್ಲ ದೇವಸ್ಥಾನದ ತಾಲಿ ಕಟ್ಸಿ ಅಂತ ಇರೋದು. ಒಡವೆಲಿ ಒಂದು ಗ್ರಾಮ್ ಕಮ್ಮಿ ಆದರೂ ಅವ್ರು ಒಪ್ಪರೋ ಇಲ್ವೋ ನಾನಂತೂ ಒಪ್ಪಕ್ಕೆ ತಿಳ್ಕೊ ಅಂತ. ಬದುಕಾಡೋ ಬಾಳೋರ್ ಮನೆಗೆ ನನ್ನ ಮಗಳು ಬಿಕಾರಿ ಹಂಗೆ ಹೋಗಿ ನಿಂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಹಂಗೆ ಅದೇನು ಕೂಟ್ರು ಒಪ್ಕೊಂಡಿದೀಯ ಅದನ್ನು ಕೊಡಬೇಕು.
ಏನ ನಾನು ಒಪ್ಕೊಳ್ಳಕ್ಕೆ ಹೋಗಿದ್ದು, ನೀನು ಒಪ್ಕೊಂಡು.
ನೀನಾದ್ರೂ ಬೇರೆ ನಾನಾದ್ರೂ ಬೇರೆ. ಅದು ಹೋಗೋದೇನು ದುಡ್ಡು ಜೋಡ್ಸೋಕೆ ಹೋಗಿ ಕುತ್ಕೊಂಡು ಪುರಾಣ ಹೊಡಿಬೇಡ.
ಅಯ್ಯೋ ಕರ್ಮ ಕಣವ, ಏನಮ್ಮ ಓತಾಗ ನಮ್ಮನ್ನ ಅರ್ಥನೇ ಮಾಡ್ಕೊಳಕ್ಕಿವಲ್ಲ. ಈಗ ಯಾರನ್ನಂತ ಹೋಗಿ ಕೇಳೋಣ, ಯಾರ ಕಾಲ್ಗೆ ಬೀಳೋಣ ಹೋಗಿ. ಇನ್ನೊಂದು ವಾರಕ್ಕೆ ಮದುವೆ ಮಾಡಬೇಕು ಅಂದರೆ ಏನು ಕತೆ, ಏನಾರೇ ಒಂದು ಚೂರಾರು ಯತ್ನೆ ಮಾಡಾಳ ನಮ್ಮವ್ವ. ಅಯ್ಯೋ ಭಗವಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.